ಸರ್ಜಾಪುರ ಪಿಡಿಒ ವಿರುದ್ಧ ರಾಷ್ಟ್ರಧ್ವಜ ಅವಮಾನ ಆರೋಪ ಕೇಳಿಬಂದಿದೆ. ಲಿಂಗಸುಗೂರು ತಾಲೂಕಿನ ಸರ್ಜಾಪುರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ಮತ್ತು ತ್ರಿವರ್ಣ ಧ್ವಜಕ್ಕೆ ಅವಮಾನ ಮಾಡಿದ ಆರೋಪ ಹೊರಿಸಿ ಕರ್ನಾಟಕ ಜನಜಾಗೃತಿ ಸಮಿತಿ ದೂರು ದಾಖಲಿಸಿದೆ. ಸಮಿತಿಯ ತಾಲೂಕು ಅಧ್ಯಕ್ಷ ಕಿರಣ್ ಕುಮಾರ್ ಚಿಕ್ಕಹೆಸರೂರು ಅವರು ಪಂಚಾಯಿತಿಗೆ ಭೇಟಿ ನೀಡಿದ ವೇಳೆ ಪಿಡಿಒ ಕಚೇರಿಗೆ ಗೈರು ಹಾಜರಾಗಿದ್ದು, ಯಾವುದೇ ರಜೆ ಅಥವಾ ಚಲನವಲನದ ವಿವರ ನೀಡದೆ ಉಡಾಫೆ ಉತ್ತರ ನೀಡಿದ ಆರೋಪವಿದೆ. ಇನ್ನು ಗಂಭೀರವಾದ ಅಂಶವೆಂದರೆ, ಪಂಚಾಯತ್ ಕಚೇರಿಯೊಳಗೆ ರಾಷ್ಟ್ರಧ್ವಜವನ್ನು ರಟ್ಟಿನ ಬಾಕ್ಸ್ನಲ್ಲಿ ನಿರ್ಲಕ್ಷ್ಯದಿಂದ ಇಟ್ಟಿರುವುದು ಪತ್ತೆಯಾಗಿದ್ದು, ಇದು ರಾಷ್ಟ್ರಧ್ವಜ ಅವಮಾನ ಕಾಯ್ದೆ 1971ರ ಉಲ್ಲಂಘನೆ ಎಂದು ಸಮಿತಿ ತಿಳಿಸಿದೆ. ಈ ಹಿನ್ನೆಲೆಯಲ್ಲಿ ಬಯೋಮೆಟ್ರಿಕ್ ದಾಖಲೆಗಳು ಹಾಗೂ ಸಿಸಿ ಕ್ಯಾಮೆರಾ ದೃಶ್ಯಗಳ ಆಧಾರದಲ್ಲಿ ಪೂರ್ಣ ಪ್ರಮಾಣದ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಲಿಂಗಸುಗೂರಿನಿಂದ ಶಂಕರ್ ಪವಾರ್ ವರದಿ.
ಇವ್ರಿಗೆ ಹೇಳ್ರಿ, ಕಾಶಿಂ ಸಾಹೇಬ್ಗೆ ಹೇಳ್ರಿ, ಸರ್ಗೆ ಅವ್ರಿಗೆ ತೋರ್ಸಕ್ ಹೇಳಿ. ಅದು ಇಟ್ಕೊಂಡು ಹೋಗಿ ಸಾಧ್ಯತೆ ರೀ? ನೀವು ಬೀರೋ ಒಳಗೆ ಇಟ್ಕೊಂಡು ಹೋಗೋದ ನೀವು ಎಲ್ಲರಿಗೂ ಸ್ಟಾಪ್ದೆಲ್ಲ? ಹಾಂ, ಅಲ್ಲ ಮೇಡಮ್, ಒಳಗೆ ಈಗ ಬೇರೆ ಹೋಗೋದು ಹೆಂಗೆ ಈಗ ಇಲ್ಲಿರೋ ಸ್ಟಾಪ್ ಹೋದ್ರೆ? ಹಾಂ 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 ಸರಿ ಸರಿ ಸರಿ, ಆಯ್ತು ತೊಗೊಳ್ರಿ ಮೇಡಮ್. ಹಾಂ, ಈಗ ಬರೀ ಊಟಕ್ಕಷ್ಟೇ ಹೋಗ್ತಾರೆ, ಮತ್ತೆ ಬೇರೆ ಎಲ್ಲಿ ಕಡೆ ಹೋಗಲ್ಲಲ್ರಿ ನೀವು? ಓಕೆ ಮೇಡಮ್, ಹಾಂ ಸರಿ, ನಾವು ಬರ್ತೀವಿ ತೊಗೊಳ್ರಿ. ನೆಕ್ಸ್ಟ್ ಟೈಮ್ ಊಟಕ್ಕಷ್ಟೇ ಹೋಗಿರ್ಬೇಕು.
ಎವಿಡೆನ್ಸ್.